ಚಪ್ಪಾಳೆಯೊಂದಿಗೆ ಬರ್ಮಾಡ್ಕೊಳ್ಳೋಣ ಮೋಹಕ ತಾರೆ ಸ್ಯಾಂಡಲ್ವುಡ್ ಕ್ವೀನ್ ರಮ್ಯಾ ಅವರು ಕೂಡ ವೇದಿಕೆಗೆ ಆಗಮಿಸಿದ್ದಾರೆ. ಪ್ರೀತಿಪೂರ್ವಕ ಸ್ವಾಗತ, ಸುಸ್ವಾಗತ. ಮಾನ್ಯ ಶಾಸಕರು ಗವಿಯಪ್ಪ ಸರ್ ಅವರು ಕೂಡ ಆಗಮಿಸುತ್ತಿದ್ದಾರೆ. ಹಾಗೆ ಅತಿಥಿಗಳಾದಂತಹ ಇಮಾಮ್ ನಿಯಾಜಿ ಅವರು ಆಗಮಿಸುತ್ತಿದ್ದಾರೆ. ಹೊಸಪೇಟೆ ನಗರಾಭಿವೃದ್ಧಿ ಪ್ರಾಧಿಕಾರದ ಮಾನ್ಯ ಅಧ್ಯಕ್ಷರು ರಜನಿಯವರು, ಹಂಪಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಹಾಗೆ ಶ್ರೀಹರಿ ಬಾಬು ಸರ್ ಅವರು, ಮೋಂಜಾಯ್ ಮೊಹಮ್ಮದ್ ಅಲಿ ಅಕ್ರಮ್ ಪಾಷಾರ್ ಅವರು, ಜಿಲ್ಲಾಧಿಕಾರಿಗಳಾದಂತಹ ದಿವಾಕರ್ ಅವರಿಗೆ ಎಲ್ಲರಿಗೂ ಅವರಿವರೇನದೇ ನಲ್ಮೆಯ ಸ್ವಾಗತ, ಸುಸ್ವಾಗತ. ಹಕ್ಕ ಬುಕ್ಕರು ಕಟ್ಟಿದಂಥ ವೀರಭೂಮಿ, ವಿದ್ಯಾರಣ್ಯ ತೀರ್ಥರ ಆಶೀರ್ವಾದವನ್ನ ಪಡೆದಿರುವಂತಹ ಪುಣ್ಯ ಭೂಮಿ, ಪುರಂದರ ದಾಸರು ಓಡಾಡಿರುವಂತಹ ಪರಮ ಪವಿತ್ರ ಭೂಮಿ, ಮಾತಂಗ ಮುನಿಗಳು ತಪಸ್ಸುಗೈದಿರುವಂತಹ ತಪೋಭೂಮಿ, ಕಲಿಯುಗದ ನಿಜ ದೈವ ಹನುಮನ ಜನ್ಮ ಭೂಮಿ. ಜೈ ವಿಜಯನಗರ, ಜೈ ಜೈ ವಿಜಯನಗರ ಎಂದೆನ್ನುತ್ತಾ ಬಜರಂಗ್ ಬಲಿ ಕಿ. ಹನುಮನ ನಾಡಿನವರು ನಾವು ಅಂತ ಹೇಳ್ಕೊಳ್ಳುವಂತಹ ಹೆಮ್ಮೆ ನಮ್ಮದು. ಈಗ ಜಗದ ಕವಿ, ಯುಗದ ಕವಿ, ರಾಷ್ಟ್ರಕವಿ ಕುವೆಂಪು ವಿರಚಿತ ನಾಡಗೀತೆಗೆ ಸಜ್ಜಾಗಿ ನಿಂತಿದ್ದಾರೆ. ನಾವು ನಿಲ್ಲೋಣ ಕೆಲವೇ ಕ್ಷಣಗಳಲ್ಲಿ. ತಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ವಿಜಯನಗರ ಆಳರಸ
ಕನ್ನಡ
ಸರಿಗೂ ನಮಸ್ಕಾರ. ನಾನು ಒಂದು 5ರಿಂದ 7 ನಿಮಿಷ ಮಾತಾಡ್ತೀನಿ, ನಂತರ ಗವಿಯಪ್ಪ ಸರ್ ಮಾತಾಡ್ತಾರೆ, ಆಮೇಲೆ ತಮ್ಮೆಲ್ಲರ ನಿರೀಕ್ಷೆಯಂತೆ ರಮ್ಯಾ ಮೇಡಮ್ ಅವ್ರು ಮಾತಾಡ್ತಾರೆ.
ಸೌಂಡೇ ಇಲ್ಲ ಅಂತಿದ್ದಾರೆ ಮೇಡಮ್. ಎಲ್ಲರೂ ಕೈ ಮೇಲೆ ಮಾಡಿ, ಎಸ್ ಸೌಂಡ್ ಮಾಡಿ. ಸೂಪರ್. 22 ವರ್ಷ ಆದ್ರೂ ಸಿನಿಮಾ ಮಾಡ್ಲಿ ಮಾಡದೇ ಇರ್ಲಿ, ಕ್ರೇಜ್ ಅಂತೂ ಕಮ್ಮಿ ಆಗಿಲ್ಲ.
I was going to sing the song,
But it's okay. We're going to play it again? Yes, they want to play it. ನೀವೆಲ್ಲರೂ ಜೊತೆಗೆ ಹಾಡ್ತೀರಾ? Okay, play the song. ಇಲ್ಲಿ ಎಷ್ಟು ಜನ ಅಪ್ಪು ಫ್ಯಾನ್ಸ್ ಇದ್ದಾರೆ? Okay, good. ಅವ್ರಿಗೋಸ್ಕರ ಹಾಡೋಣವಾ? Okay, play the song. ಚೆನ್ನಾಗಿದ್ದೀರಾ? ಊಟ ಆಯ್ತಾ? ಇನ್ನೂ ಮಾಡಿಲ್ವಾ? ಕಾರ್ಯಕ್ರಮ ಎಂಜಾಯ್ ಮಾಡ್ತಾ ಇದ್ದೀರಾ?
ಆಕ್ಚುಲಿ ನೀವ್ ಎಷ್ಟು ಜನ ಹಿಂದೆಗಡೆ ಇದ್ದೀರಾ ಕಾಣಿಸಲ್ಲ, ಸೊ ಮೊಬೈಲ್ ಆಚೆ ತೆಗೆದು ಟಾರ್ಚ್ ಆನ್ ಮಾಡಿ. ರಮ್ಯಾ ಮ್ಯಾಮ್ ಫ್ಯಾನ್ಸ್ ಎಲ್ರು ಕಮಾನ್.
ಒಂದ್ ನಿಮಿಷ.
Yes, lovely,
ಇಲ್ಲಿ ಯಾರು ಚೆನ್ನಾಗಿ ಹಾಡ್ತೀರಾ? ಯಾರು ಚೆನ್ನಾಗಿ ಹಾಡ್ತೀರಾ? ಯಾರು ನನ್ನ ಜೊತೆ ಹಾಡ್ತೀರಾ? ನಿಮ್ಗೆ ಸಾಂಗ್ ಗೊತ್ತಿದ್ಯಾ? ನೀನೇ ನೀನೇ ಸುಮ್ಮನೆ ಹೇಳ್ಬಿಡಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಓಕೆ, ನಾನು ಚೆನ್ನಾಗಿದ್ದೀನಿ. Thank you. ನಿಮ್ಗೆ ಫೋಟೋ ಬೇಕಾ? ಬನ್ನಿ, ಅವರೊಬ್ಬರನ್ನ ಕಳಿಸಿ. ಅವ್ರ ಹ್ಯಾಂಡಿಕ್ಯಾಪ್ ಅವ್ರನ್ನ, ಅವ್ರ ಹ್ಯಾಂಡಿಕ್ಯಾಪ್ ಅವ್ರನ್ನ ಹೇಗಾದ್ರೂ ಕಳಿಸಿ ಈ ಕಡೆ, ಆ ಕಡೆಯಿಂದ ಅವ್ರನ್ನ ಕರ್ಕೊಂಡ್ ಬನ್ನಿ. ಬನ್ನಿ ಸರ್, ಅವ್ರನ್ನ ಸ್ವಲ್ಪ ಬಿಡ್ತೀರಾ ಅವ್ರಿಗೆ ಬರಕ್ಕೆ? So sweet,
so sweet.
Hi, ಬಾ. ಹೇಗ್ ತೆಗಿತೆ ಹಾಗೆ ತೆಗಿ. ಅವ್ರನ್ನ ಕರ್ಸಿ. ಬಾ.
ಇವತ್ತಿಗೆ ಸದ್ಯದ ಮಟ್ಟಿಗೆ ಲಕಿಯೆಸ್ಟ್ ಪರ್ಸನ್ ಅಂತ ಹೇಳ್ಬೋದು.
Thank you. ನಮಸ್ಕಾರ. ಕಮ್, ಎಲ್ಲಿ?
ನನಗೆ ತುಂಬಾ ಇಷ್ಟ ನೀವು.
Thank you. ಕೊಡಿ ನಿಮ್ ಕ್ಯಾಮ್ರಾ.
ನನಗೆ ಎಷ್ಟು ವರ್ಷದಿಂದ ಕಾಯ್ತಿದ್ದೆ ನಿಮ್ಮನ್ನ ನೋಡ್ಬೇಕಂತೇಳಿ, ಇವತ್ತಾಗ್ತದೆ. ನನ್ಗೆ ತುಂಬಾ ಖುಷಿ ಆಯ್ತು. ನನ್ನ ಲೈಫಲ್ಲಿ ನಿಮ್ಮನ್ನ ನೋಡ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. I am so happy, really I am so happy.
Thank you. ಏನ್ ನಿಮ್ಮ ಹೆಸರು?
ನನ್ನ ಹೆಸರು ರಾಜು ಅಂತೇಳಿ.
ಏನ್ ಮಾಡ್ತಾ ಇದ್ದೀರಾ?
ನಾನು ಡ್ರಾಯಿಂಗ್ ಟೀಚರ್. ನಿಮ್ ಪೇಂಟಿಂಗ್ ನಾನು ಮಾಡಿದ್ದೆ, ಮನೇಲೇ ಇದ್ದೀನಿ. ನೀವು ನಾನು ಮೀಟ್ ಆಗ್ತೀನಿ ಅಂತ ಅನ್ಕೊಂಡೇ ಇರ್ಲಿಲ್ಲ ನಿಮ್ಮನ್ನ ನಾನು.
Okay, thank you. ಒಂದ್ ನಿಮಿಷ, ನಿಮ್ಮ ಕ್ಯಾಮ್ರಾ ಹೆಂಗೆ ಆನ್ ಮಾಡಿ?
ಯಾಕೆ ರಮ್ಯಾ ಮ್ಯಾಮ್ ಎಲ್ರಿಗೂ ಇಷ್ಟ ಆಗತ್ತೆ ಅಂದ್ರೆ ಈ ಕಾರಣಕ್ಕಾಗಿ. So that's really nice.
ನಾನು ನಿಜವಾಗ್ಲೂ ಪುಣ್ಯವಂತ ನಾನು.
ನಾನು ನಿಮ್ಗೋಸ್ಕರ ಒಂದು ಹಾಡು ಹಾಡ್ಬೇಕು.
ಅವ್ರು ನಂಗೋಸ್ಕರ ಹಾಡು ಹೇಳ್ಬೇಕಂತೆ. ರೆಡಿ ಇದ್ದೀರಾ ಕೇಳಕ್ಕೆ?
ನನ್ನ ಫೋನಲ್ಲಿ ಯಾವಾಗ್ಲೂ ನಿಮ್ದು ಎಲ್ಲ ಇದೆ ಹಾಡು. ಕಂಡಿಲ್ಲ ಯಾರು ಆ ದೇವರನ್ನು, ಇರಬಹುದು ಏನು ನಿನ್ನಂತೆ ಅವನು ಗೆಳೆಯ ಎಂದರೆ ಅದಕ್ಕೂ ಹತ್ತಿರ, ಇಣಿಯ ಎಂದರೆ ಅದಕ್ಕೂ ಎತ್ತರ, ಒರಗಿಕೊಳ್ಳಲೇನು ನಿನ್ನ ಎದೆಗೆ ಒಮ್ಮೆ ನಾನು, ಕರಗಿ ಹೋಗಲೇನು ನಿನ್ನ ಕರಗಳಲ್ಲಿ ನಾನು, ಯುಗದಾಚೆಗೂ ಜಗದಾಚೆಗೂ ಜೊತೆಗೆ ಸಾಗುವೆ, ಕಡಲೆಲ್ಲವ ಅಲೆಸುತ್ತುವ ತರವೇ, ನಿನ ಸೇರುವೆ ನಿನ ಸೇರುವೆ ನನ್ನೊಲವೇ. Ramya madam, I best you. Thank you.
ಅವ್ರಿಗೆ ಜೋರಾಗಿ ಒಂದು ಚಪ್ಪಾಳೆ. Thank you, thank you, thank you, thank you, thank you so much, thank you, thank you so much. ನಾನು ಜಮೀರ್ ಅಹಮದ್ ಸರ್ಗೆ, ಗವ್ಯಪ್ಪ ಅವ್ರಿಗೆ, ನಮ್ಮ DC ಸಾಹೇಬ್ರಾದ್ರ ದಿವಾಕರ್ ಸರ್ ಅವ್ರಿಗೆ, SP ಸಾಹೇಬ್ರಿಗೆ, ಇಲ್ಲಿ ಎಲ್ಲ ಪೊಲೀಸ್ ಅವ್ರಿಗೆ, ಮಾಧ್ಯಮದವ್ರಿಗೆ ನಾನು ಶುಭಾಶಯಗಳನ್ನ ಹೇಳಕ್ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ಇದು ನಾನು ಮೊದಲನೇ ಬಾರಿ ಹಂಪಿ ಉತ್ಸವಕ್ಕೆ ಬರ್ತಾ ಇರೋದು ಆ್ಯಂಡ್ ತುಂಬ ಚೆನ್ನಾಗಿ ಆಯೋಜನೆ ಮಾಡಿದ್ದೀರಾ. ಸೊ ನಿಮ್ಮಿಂದ ಸಕ್ಸಸ್ ಆಗಿದೆ ಆ್ಯಂಡ್ ನಂಗೆ ತುಂಬ ಖುಷಿ ಆಗ್ತಾ ಇದೆ. ಇನ್ನೊಂದು ಏನಂದ್ರೆ, ಬೇರೆ ಕಡೆನೂ ಈ ಥರ ಕಾರ್ಯಕ್ರಮ ಮಾಡ್ತಾರೆ, ಬಟ್ ನೀವು ಕನ್ನಡದವ್ರನ್ನ ನೀವು ಕರೆಸಿದ್ದೀರಾ ಪರ್ಫಾರ್ಮೆನ್ಸ್ಗೆಲ್ಲ. ಸೊ ಅದೊಂದು ಇನ್ನೊಂದು ಖುಷಿಯಾದ ಮಾತು. So thank you so much ನನ್ನ ಈ ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ. ನಿಮ್ಮನ್ನೆಲ್ಲರೂ ನೋಡಿ ತುಂಬಾ ಸಂತೋಷ ಆಯಿತು. ಕಾರ್ಯಕ್ರಮನ ಎಂಜಾಯ್ ಮಾಡಿ, ಊಟ ಮಾಡಿ ಆ್ಯಂಡ್ ಬಹುಶಃ ನೆಕ್ಸ್ಟ್ ವರ್ಷನೂ ನಾವು ಸಿಗೋಣ. Thank you so much.
It means a lot. ನಮ್ಮ ಪ್ರೀತಿಯ ಕರೆಗೆ ಓಗೊಟ್ಟು ಕಾರ್ಯಕ್ರಮಕ್ಕೆ ಬಂದಂತಹ ನಮ್ಮ ಕರ್ನಾಟಕದ ಪದ್ಮಾವತಿ ಮೋಹಕ ತಾರೆ ರಮ್ಯಾ ಮೇಡಮ್ಗೆ ಮತ್ತೊಮ್ಮೆ ಜೋರು ಚಪ್ಪಾಳೆ ಮೂಲಕ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇಲ್ಲಿಗೆ ಸಮಾರೋಪ ಸಮಾರಂಭ ಮುಕ್ತಾಯವಾಗುವಂತಹ ಸಮಯ. ಸಿದ್ದಲಿಂಗೇಶ್ವರ ಸರ್ ಅವರು ವಂದನಾರ್ಪಣೆಯನ್ನ ಸಲ್ಲಿಸಲಿಕ್ಕಾಗಿ ಮುಂದೆ ಬರಬೇಕಾಗಿ ಕೋರ್ಕೊಳ್ತಾ ಇದ್ದೇನೆ. ಸರ್,
ಹಂಪಿ ಉತ್ಸವದ 2025ರ 3 ದಿನಗಳ ಈ ಉತ್ಸವವನ್ನ ಅತ್ಯಂತ ಯಶಸ್ವಿಗೊಳಿಸಿ ಇವತ್ತು ಧನ್ಯತಾ ಭಾವದಿಂದ ಸಮಾರೋಪ ಸಮಾರಂಭದಲ್ಲಿ.